ಉಷಾ ಮೇಡಮ್ ಅವರು. ಎಸ್.
ಸರ್, ನಮಸ್ತೆ.
ನಮಸ್ತೆ.
ನಾನು ಹಾಸನ್ ಜಿಲ್ಲೆ ಅರ್ಕಲ್ಗೂಡ್ ತಾಲೂಕು ಮಲ್ಲಿಪಟ್ಣ ಅನ್ನೋ ಊರಿಂದ ನಾನು ಇದ್ ಮಾಡ್ತೀನಿ, ಭಾಗವಹಿಸ್ತಾ ಇದ್ದೀನಿ ಸರ್. ಸರ್, ನನ್ ಮನೇಲೆ ಹೌಸ್ ವೈಫ್. ನಮ್ ಬಾವನ್ ತೋಟ ಇದೆ, ಆ ತೋಟ ನೋಡ್ಕೊಂಡಿರೋದು. ನಾನು NSS ನ ಡೈಲಿ ಒನ್ ಟೈಮ್ ಮಾಡ್ತಾ ಇದ್ದೀನಿ ಸರ್. ನಾನು NSS 2 ನ ಅಭ್ಯಾಸ ಮಾಡ್ತಾ ಇದ್ದೀನಿ ಇವಾಗ. ನನ್ಗೆ ಇದ್ರಿಂದ ತುಂಬಾ ಒಳ್ಳೇದಾಗಿದೆ. ಕಾಲು ಉರಿ ಎಲ್ಲ ತುಂಬಾ ಕಮ್ಮಿ ಆಗಿದೆ ನನ್ಗೆ. ನನ್ಗೆ ಲಾಸ್ಟ್ ಟೈಮೇ ಹೇಳಿದೆ, ತುಂಬಾ ಕೋಲ್ಡ್ ಜಾಸ್ತಿ ನನ್ಗೆ, ತುಂಬಾ ಕೋಲ್ಡ್ ಇತ್ತು. ಇವಾಗ ಕ್ರಮೇಣ ಕಮ್ಮಿ ಆಗ್ತಾ ಬಂದಿದೆ. ಫುಲ್ ಏನ್ ಕಮ್ಮಿ ಆಗಿಲ್ಲ, ಆದ್ರೆ ಕಮ್ಮಿ ಆಗ್ತಾ ಬಂದಿದೆ. ಈ NSS ಇಂದ ನನ್ಗೆ ಬೇಗ ನಿದ್ದೆ ಬರುತ್ತೆ, ಬೇಗ ಎಚ್ಚರ ಆಗುತ್ತೆ. ನೀವ್ ಹೇಳಿದಂತ ಧ್ಯಾನಗಳನ್ನೆಲ್ಲ ಮಾಡ್ಕೋತೀನಿ. ಮನಸ್ಸಿಗೆ ಸಮಾಧಾನ ಆಗಿದೆ ಸರ್. ಬೇರೆ ಏನೇ ಎಲ್ಲ ಬೇರೆ ಕಡೆಯಿಂದ ತಂದ್ಕೋಬಹುದು, ಆದ್ರೆ ಮನಸ್ಸಿಗೆ ಸಮಾಧಾನ ಅನ್ನೋದು ನಿಮ್ಮ ಒಂದು ಇದ್ರಿಂದ ಏನೋ ಒಂದ್ ಪಾಠದಿಂದ ತಿಳ್ಕೊಂಡಿದೀನಿ, ಆಗ್ತಿದೆ sir. Thank you sir. Sir, ನನ್ಗೆ ಈ ವಾರದಲ್ಲಿ 20,000 ಲಾಭ ಆಗಿದೆ ಸರ್ ನನ್ಗೆ. ಅದ್ ಯಾಕೆ ಏನು ಅಂತ ಹೇಳಕ್ಕಾಗಲ್ಲ. ನನ್ಗೆ 20,000 ಲಾಭ ಆಗಿದೆ ಸರ್ ನನ್ಗೆ ಆ ರೀತಿ ಪೇಮೆಂಟ್ ಮಾಡಿ. ನಾನು ಲಾಸ್ಟ್ ಟೈಮ್ ಭಾಗವಹಿಸಿದ್ದೆ, ಈ ಟೈಮು ಭಾಗವಹಿಸ್ತಾ ಇದ್ದೀನಿ. ನನಗ್ ಬೆಳಿಗ್ಗೆ ಬೇಗ ಹೇಳೋದು ಅಂದ್ರೆ ತುಂಬಾ ಇಷ್ಟ ಸರ್. ನನ್ಗೆ ಏನಾಗುತ್ತೆ ಅಂದ್ರೆ ಸ್ವಲ್ಪ ಸೋಂಬೇರಿ, ಅಯ್ಯೋ ಬಿಡು ಇವತ್ತಲ್ಲ ನಾಳೆ ಹೇಳೋಣ ನಾಳೆ ಹೇಳೋಣ ಅನ್ನಂಗ್ ಆಗ್ತಿತ್ತು. ನಂಗೆ ಈ ಕ್ಲಾಸ್ ಶುರು ಮಾಡ್ದಾಗಿಂದ ನಂಗೆ ಬೆಳಿಗ್ಗೆ 4:30ಗೆ ಎಚ್ಚರ ಆಗ್ಬಿಡುತ್ತೆ ಸರ್. 4:30, 4 ಗಂಟೆ 10 ನಿಮಿಷ, 4 ಗಂಟೆ ಒಳಗಡೆ ಎಚ್ಚರ ಆಗ್ಬಿಡುತ್ತೆ ಸರ್ ನನ್ಗೆ ಇವಾಗ. NSS ಇಂದ ಅದೊಂದು ಉಪಯೋಗ ನನ್ಗೆ, ಬೇಗ ಎಚ್ಚರ ಆಗೋದು, ಬೇಗ ಏಳೋದು. ಮತ್ತೆ 10 ಗಂಟೆಗೆ 10, 10:15ಗೆಲ್ಲ ಮಲ್ಕೊಬಿಡ್ತೀವಿ ಇವಾಗ ಬೇಗ. ಇದ್ರಿಂದ ನಿಮ್ಮಿಂದಾನೇ ಅಭ್ಯಾಸ ಆಗಿದೆ ಸರ್ ಇವೆಲ್ಲ.
ಸೊ ಉಷಾ ಮೇಡಮ್, ಧನ್ಯವಾದಗಳು.